ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ಗೆ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಎರಡನೇ ನಂಬರ್ಗೆ ಇಕ್ಕೊಂಡು, ಮತ್ತು ಬಾಲ್ ಚೈನ್ ಹಾಕ್ಕೊಂಡಿದ್ದೀನಿ 5ನೇ ನಂಬರ್ಗೆ ಇಕ್ಕೊಂಡು. ನೋಡ್ತಾ ಇರ್ಬೋದು, 2.5 2.5 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಸೆಂಟರಲ್ಲಿ ಸ್ವಲ್ಪ ದೊಡ್ಡದಾಗಿ ರೌಂಡ್ ಮಾಡಿಕೊಂಡು ನಾನು ಪೆಟಲ್ಸ್ನ ನೋಡಿ 0ಇಂದ 5ಗೆ ಹೋಗಬೇಕು, 5ಇಂದ ಮತ್ತೆ 0ಗೆ ಬರಬೇಕು. ನೋಡ್ತಾ ಇದ್ದೀರಲ್ವಾ? ಇದೇ ಥರನೇ 8 ಪೆಟಲ್ಸ್ನ ಬಿಡ್ತಾ ಇದ್ದೀನಿ. ನೋಡಿ, 0ಇಂದ 5ಗೆ ಹೋದೆ, 5ಇಂದ ಮತ್ತೆ 0ಗೆ ಬಂದೆ. ನಾನು ಎಲ್ಲೆಲ್ಲಿ ಈ ಥರ ಫ್ಲವರ್ನ ಮಾರ್ಕ್ ಮಾಡಿದ್ದೀನಿ ನೋಡಿ, ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ, ಅಲ್ಲೆಲ್ಲ ಇದೇ ಥರನೇ ಸೇಮು ಪೆಟಲ್ಸ್ನ ಹಾಕ್ತಾ ಹೋಗಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಗೆ ಯಾವ ಥರ ಬೇಕೋ ಫ್ಲವರ್ ಡಿಸೈನು ಅದೇ ಥರನೇ ಫ್ಲವರ್ ಡಿಸೈನ್ ಬಿಡಿಸ್ತಾ ಹೋಗ್ಬೋದು. ಒಂದೇ ಥರ ಬಿಡಿಸ್ಬೇಕು ಅಂತ ಏನಿಲ್ಲ, ನಿಮಗೆ ಯಾವ ಥರ ಫ್ಲವರ್ ಬೇಕು ಅನಿಸುತ್ತೋ ಅದೇ ಥರ ನೀವು ಬಿಡಿಸ್ಬೋದು. ಸ್ಲೀವ್ಗೂ ಕೂಡ ಸೇಮ್ ಇದೇ ಥರನೇ ಡಿಸೈನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಲೀವು. ಮತ್ತು ಯಾರೋ ಒಬ್ಬರು ಮೆಸೇಜ್ ಮಾಡಿದರು, 0 ನಂಬರಲ್ಲಿ ವೈಟ್ ಥ್ರೆಡ್ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಬಾಬಿನ್ ಕೇಸ್ ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ನಾವು ಸ್ವಲ್ಪ ಟೈಟ್ ಮಾಡ್ಕೋಬೇಕಾಗುತ್ತೆ, ದಾರ ಸ್ವಲ್ಪ ಬಿಗಿ ಬರೋ ಥರ. ಮತ್ತು ಅದು ಆಗಲಿಲ್ಲ ಅಂದರೆ ಮೇಲ್ಗಡೆ ಏನು ಸಿಲ್ಕ್ ದಾರ ಬರ್ತಾ ಇರುತ್ತೆ, ಅಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ ಟೈಟಾಗಿದ್ದರೆ. ನೋಡಿ, ಸೆಂಟ್ರಿಂದ ಈ ಥರ ಮಾರ್ಕ್ ಹಾಕ್ಕೋಬೇಕು. ಸೆಂಟರಲ್ಲಿ ಈ ಥರ ಮಾರ್ಕ್ ಹಾಕೊಳೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಮೊದಲು ಸೆಂಟರ್ ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲೇ ಫ್ಲವರ್ನ ಬಿಡಿಸ್ಬೇಕು ನೀವು. ನೋಡಿ, ಸೆಂಟರಲ್ಲಿ ಈ ಥರ ಬರೋ ಥರ ನೀಟಾಗಿ ನೋಡಿಕೊಂಡು ಡ್ರಾಯಿಂಗ್ನ ಮಾಡ್ಕೋಬೇಕು. ನೆಕ್ಸ್ಟು ನೋಡ್ತಾ ಇರ್ಬೋದು, ಬೇರೆ ಕಲರ್ ಥ್ರೆಡ್ ತೊಗೊಂಡು ಫ್ಲವರ್ ಏನಿದೆ ಅದ್ರ ಸುತ್ತಲೂ ಈ ಥರ 0 ನಂಬರಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ.
ನೋಡಿ, ಯಾವ್ಯಾವ ಕಲರು ಎಲ್ಲೆಲ್ಲಿ ಡಿಸೈನ್ ಮಾಡಬೇಕು ಅನಿಸುತ್ತೋ ಆ ಕಲರಲ್ಲಿ ಮಾತ್ರ ಅಲ್ಲಿಗೆ ಡಿಸೈನ್ ಮಾಡ್ಕೊಳ್ಳಿ. ಡಿಸೈನ್ ಕಲರು ಚೇಂಜ್ ಮಾಡ್ತಾ ಹೋಗಬೇಡಿ, ನೆಕ್ಕಿಗೊಂಥರ ಸ್ಲೀವ್ಗೊಂಥರ ಈ ಥರ ಚೇಂಜ್ ಮಾಡಬೇಡಿ. ಈ ಡಿಸೈನ್ ಎಲ್ಲಿಗೆ ಬಂದಿದೆ ನೋಡಿ, ಅಲ್ಲಿಗೆ ಮಾತ್ರ ಡಿಸೈನ್ನ ಮಾಡ್ಕೋಬೇಕು. ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮ್ಮ ಬ್ಲೌಸ್ಗಳಿಗಾದರೂ ಆಗಲಿ ಕಸ್ಟಮರ್ ಬ್ಲೌಸ್ಗಳಿಗಾದರೂ ಆಗಲಿ ಟ್ರೈ ಮಾಡಿ ನೋಡಿ. ಮತ್ತು ವರ್ಕ್ ಮಾಡೋಕ್ಕೂ ಮುಂಚೆ ಮಾರ್ಕ್ ಯಾವ ಥರ ಮಾಡೋದು ಅಂತ ವಿಡಿಯೋನೂ ಕೂಡ ಹಾಕಿದ್ದೆ. ಕೆಲವರು ಎಕ್ಸ್ಪ್ಲೈನ್ ಸರಿಯಾಗಿ ಮಾಡಿಲ್ಲ, ಇನ್ನೂ ಸ್ವಲ್ಪ ಸರಿಯಾಗಿ ಮಾಡಿ ಅಂತ ಹೇಳಿದ್ದಾರೆ. ಅದೇನು ಕಷ್ಟ ಏನಿಲ್ಲ, ತುಂಬ ಈಸಿನೇ. ನಾವು ಮಾಮೂಲಿ ಬ್ಲೌಸ್ನ ಕಟ್ ಮಾಡೋವಾಗ ಯಾವ ಥರ ಬಟ್ಟೆ ಹಾಕೋತೀವಿ ನೋಡಿ, ಅದೇ ಥರನೇ ಹಾಕೋಬೇಕು. ಮಾರ್ಕಿಂಗು ಕೂಡ ಅಷ್ಟೇ, ಅದೇ ಥರನೇ ಮಾರ್ಕ್ ಮಾಡ್ಕೋಬೇಕು. ಆದರೆ ಫ್ರಂಟು ಬ್ಯಾಕು ಬರೋ ಥರ ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಮತ್ತು ರಾಲ್ಸನ್ ಮಿಷಿನ್ ರೇಟ್ ಎಷ್ಟು ಅಂತ ಪದೇ ಪದೇ ಕೇಳ್ತಾನೇ ಇದ್ದಾರೆ. ನಾನು ಮೆಸೇಜು ಕೂಡ ಮಾಡ್ತಾನೇ ಇದ್ದೀನಿ, ಹೋದ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. GST ಎಲ್ಲ ಸೇರಿ ಮತ್ತು ಮಿಷಿನ್ ಫಿಟ್ಟಿಂಗ್ ಎಲ್ಲ ಸೇರಿ 16,000 ತನಕ ಆಗುತ್ತೆ. ಮತ್ತು ಬೇಸಿಕ್ ಡಿಸೈನ್ ಇನ್ನಷ್ಟು ಬೇಕು ಅಂದರೆ ಮೆಸೇಜ್ ಮಾಡಿ, ಖಂಡಿತ ಹಾಕ್ತೀನಿ. ಇಷ್ಟು ದಿನ ಸ್ವಲ್ಪ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿ. ಇನ್ನು ಮುಂದೆ ಸರಿಯಾಗಿ ವಿಡಿಯೋನ ಹಾಕ್ತಾ ಹೋಗ್ತೀನಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತು ನಾನು ಯಾವ ಥರ ವರ್ಕ್ ಹಾಕ್ತಿದ್ದೀನಿ ಪ್ಲೀಸ್ ನೋಡಿಕೊಂಡು ನೀಟಾಗಿ ನೀವು ಕೂಡ ಟ್ರೈ ಮಾಡ್ತಾ ಹೋಗಿ. ನಾನು ಬೇಸಿಕ್ಕು ಏನು ವರ್ಕು ಹೇಳ್ಕೊಟ್ಟಿದ್ದೀನಿ ಅದನ್ನು ತಪ್ಪದೆ ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಮತ್ತು ಮಧ್ಯೆ ಮಧ್ಯೆ ಖಾಲಿ ಇರಬಾರ್ದು ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ಬುಟ್ಟಗಳನ್ನ ಹಾಕ್ತಾ ಹೋಗಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಬುಟ್ಟಗಳನ್ನ ಹಾಕೋದ್ರಿಂದ. ಕೆಲವರು ಕಸ್ಟಮರ್ಸು ತುಂಬ ಕೇಳ್ತಾರೆ ಬುಟ್ಟ ಸಾಕಿ ನನಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇದನ್ನೆಲ್ಲ ನೀವು ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿ. ಸ್ಟಾರ್ಟಿಂಗ್ ಯಾರ್ಯಾರು ಬೇಸಿಕ್ ವರ್ಕ್ ಕಲಿತಿದ್ದೀರ ನೋಡಿ, ಅವರೆಲ್ಲ ಈ ಥರ ವರ್ಕ್ ಮಾಡೋದನ್ನು ಕಲೀರಿ. ಬುಟ್ಟಾಸ್ ಎಲ್ಲ ನೀಟಾಗಿ ಹಾಕೋದು ಕಲೀರಿ. ಇದೊಂದೇ ಬುಟ್ಟ ಅಂತ ಅಲ್ಲ, ನಿಮ್ಗೆ ಯಾವ ಥರ ತೋಚುತ್ತೆ ಇನ್ನು ಬೇರೆ ಬೇರೆ ಥರ ಬುಟ್ಟಾಸ್ ಎಲ್ಲ ಹಾಕೋಬೋದು.
ಇನ್ನು ಸ್ವಲ್ಪ ದೊಡ್ಡದಾಗಿ ಚಿಕ್ಕದಾಗಿ ಈ ಥರ ಎಲ್ಲ ಬುಟ್ಟಗಳನ್ನ ಹಾಕ್ತಾ ಹೋಗ್ಬೋದು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮಕ್ಕಳಿಗೆ ಯಾವ ಥರ ಲೆಹೆಂಗಾ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಪ್ಲೀಸ್ ಆ ವಿಡಿಯೋನ ತಪ್ಪದೆ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ಥರ ಗ್ರೀನ್ ಕಲರ್ ಥ್ರೆಡ್ ತೊಗೊಂಡು ಅಲ್ಲಲ್ಲೇ ಲೀವ್ಸ್ನ ಹಾಕ್ತಾ ಹೋಗ್ತಿದ್ದೀನಿ. ಮತ್ತು ನಾನು ಯಾವ್ಯಾವೆಲ್ಲ ಕಲರ್ ತೊಗೊಂಡಿದ್ದೀನಿ ಅಲ್ಲೆಲ್ಲ ಬುಟ್ಟಗಳ್ನೂ ಸಹ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ನೋಡಿ, ಸೆಂಟರಲ್ಲಿ ಇದೇ ಥರನೇ ಲೀವ್ಸ್ ಹಾಕ್ಕೋತಾ ಹೋಗ್ತಾ ಇದ್ದೀನಿ ಸ್ವಲ್ಪ ದೊಡ್ಡದಾಗಿ. ಮತ್ತು ಈ ಥರ ಗ್ರೀನ್ ಪೀ ಗ್ರೀನ್ ತೊಗೊಂಡು ಅಲ್ಲಲ್ಲೇ ಮತ್ತೆ ಲೀವ್ಸ್ ಹಾಕೋಬೇಕು. ಯಾವುದೇ ಕಾರಣಕ್ಕೂ ಥ್ರೆಡ್ನ ಚೇಂಜ್ ಮಾಡಬೇಡಿ. ನಾವು ಯಾವ ಡಿಸೈನ್ಗೆ ಯಾವ ಥ್ರೆಡ್ ಯೂಸ್ ಮಾಡಿರ್ತೀವಿ ನೋಡಿ, ಅದೇ ಥ್ರೆಡ್ನೇ ಯೂಸ್ ಮಾಡಬೇಕಾಗುತ್ತೆ. ಮತ್ತು ಸೈಡಲ್ಲಿ ಈ ಥರ ಬುಟ್ಟಾಸ್ನ ಬಿಡ್ಕೋಬೇಕು. ನೋಡಿ, ಜರಿ ಥ್ರೆಡ್ ಇರುತ್ತಲ್ಲ, ಅದರಲ್ಲಿ ಈ ಥರ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ ಎರಡನೇ ನಂಬರ್ಗೆ ಇಕ್ಕೊಂಡು. ನೋಡಿ, ಬಳ್ಳಿಗೆಲ್ಲ ಈ ಥರ ಸ್ಟಿಚ್ ಹಾಕೋತಾ ಹೋಗಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಜರಿ ಥ್ರೆಡ್ ಹಾಕೋದ್ರಿಂದ ಹೈಲೈಟಾಗಿ ಕಾಣುತ್ತೆ. ಮತ್ತು ಲಾಸ್ಟಲ್ಲಿ ಈ ಥರ ಸ್ಟೋನ್, ಮಲ್ಟಿ ಕಲರ್ ಸ್ಟೋನ್ ತಗೊಂಡ್ರೆ ಯಾವ ಬ್ಲೌಸಿಗಾದ್ರೂ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. Thank you for watching.